ನಮಸ್ಕಾರ ಎಲ್ಲರಿಗೂ. ಇದು ಇವತ್ತೊಂದು ಸ್ಪೆಷಲ್ ಐಟಮ್ ಮಾಡಿದ್ದು, ಉಪ್ಪಳಿಗನ ಎಲೆಯಲ್ಲಿ Genasale ಮಾಡಿದ್ದು. ಅಂದರೆ ಬಾಳೆಲೆ ಇಲ್ಲ ಆಯಿತು, ಬಾಳೆಲೆ ಅಂದರೆ ಗಾಳಿ ಮಳೆ ಎಲ್ಲ ಬಂದು ಬಾಳೆಲೆ ಎಲ್ಲ ಹರಿದೋಗಿತ್ತು. ಹಾಗೆ ಮಗಳು ಹೇಳಿದ್ಲು Genasale ಆಗಬೇಕು Genasale ಆಗಬೇಕು ಅಂತ. ಹಾಗೊಂದು Genasale ಮಾಡಿದ್ದೆ. ಬಾಳೆಲೆ ಇಲ್ಲ, ಎಂತ ಮಾಡೋದು? ಹಾಗೆ ಉಪ್ಪಳಿಗನ ಎಲೆ ಇತ್ತು, ಅದಲ್ಲಿ Genasale ಮಾಡುವ ಅಂತ ಆಯಿತು. ಹಾಗೆ ಉಪ್ಪಳಿಗನ ಎಲೆಯಲ್ಲಿ Genasale ಮಾಡಿದ್ದೆ. ನೋಡುವ, ಅದೊಂದು ವಿಡಿಯೋ ನೋಡ್ಕೊಂಡು ಬರುವ ನಾವು. ಜಸ್ಟ್ ಒಂದು 7-8 ನಿಮಿಷದ ವಿಡಿಯೋ, ಜಸ್ಟ್ ಅದನ್ನು ನೋಡ್ಕೊಂಡು ಬರುವ ಒಂದು ಸಲ ಹೇಗೆ ಆಗಿದೆ ಅಂತ ಹೇಳಿ.
ನಿಮಗೆ ಉಪ್ಪಳಿಗನ ಎಲೆ ಎಲ್ಲ ಎಳತ ಎಳತಾಗಬೇಕು. ಜಾಸ್ತಿ ಬೆಳ್ದದಲ್ಲಿ Genasale ಮಾಡಿದರೆ ಚಂದ ಎದ್ದು ಬರುವುದಿಲ್ಲ. ಒಂದು 8-10 ಎಲೆ ಇದ್ದರೆ ಸಾಕು. ಚಂದ ಚಂದ ಎಲೆಯನ್ನು ತೆಕ್ಕೊಳ್ಳುವ, ಒಂದು 8-10 ಇದ್ದರೆ ಸಾಕು. ಆಮೇಲೆ ಇದನ್ನು ಚಂದ ತೊಳ್ಕೊಳ್ಳೋದು, ಎರಡು ಸೈಡ್ ಕೂಡ ಚಂದ ತೊಳ್ಕೊಳ್ಬೇಕು. ಒಂದು ತೆಂಗಿನಕಾಯಿ ಬೇಕು. ತೆಂಗಿನಕಾಯಿಯನ್ನು ಸುಲಿದು ಅದನ್ನು ಒಡೆದು ತುರಿಬೇಕು. ಒಂದು ತೆಂಗಿನಕಾಯಿ ಇದ್ದರೆ ಸಾಕು. ನಮಗೆ ಒಂದು 10-12 Genasale ಆದರೆ ಸಾಕು. ಇದನ್ನು ಚಂದ ತುರ್ಕೊಳ್ಳುವ. ತುರಿದ ತೆಂಗಿನಕಾಯಿಗೆ ಆಮೇಲೆ ಬೆಲ್ಲ ಹಾಕ್ಲಿಕ್ಕುಂಟು. ನೋಡಿ, ತೆಂಗಿನಕಾಯಿ ಎಲ್ಲ ತುರಿದಾಯಿತು. ಇವಾಗ ಹಿಟ್ಟು ರೆಡಿ ಮಾಡಬೇಕು. ನಾನು ಅಕ್ಕಿ ಹುಡಿ ತಗೊಂಡಿದ್ದೇನೆ, ಒಂದು ಅರ್ಧ kg ಆಗುವಷ್ಟು ಅಕ್ಕಿ ಹುಡಿ. ಅದಕ್ಕೆ ರುಚಿಗೆ ಬೇಕಷ್ಟು ಉಪ್ಪು ಹಾಕಬೇಕು ಸ್ವಲ್ಪ. ಆಮೇಲೆ ನೀರು, ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋದು. ಸ್ವಲ್ಪ ನೀರು ಸಾಕಾಗಲಿಲ್ಲ, ಸ್ವಲ್ಪ ಸೇರಿಸ್ತಾ ಇದ್ದೇನೆ. ಅಂದರೆ ನಮಗೆ ದಪ್ಪ ಹಿಟ್ಟಾಗಬೇಕು. ಹಾಗೆ ಬೆಲ್ಲವನ್ನು ತೆಂಗಿನಕಾಯಿ ತುರಿದ ತೆಂಗಿನಕಾಯಿ ಉಂಟಲ್ಲ, ಅದರ ಜೊತೆ ಸ್ವಲ್ಪ ಬೆಲ್ಲವನ್ನು ತುರಿದು ಹಾಕುವ. ಮಿಕ್ಸ್ ಇವಾಗ ಮಾಡೋದು ಬೇಡ, ಮಿಕ್ಸ್ ಆಮೇಲೆ ಮಾಡುವ. ಇವಾಗ ಮಿಕ್ಸ್ ಮಾಡಿದರೆ ಎಲ್ಲ ನೀರು ಎಳ್ತದೆ. ಸ್ಟವ್ ಉರಿ ಮಾಡಿ ನಾವೊಂದು ಇಡ್ಲಿ ಪಾತ್ರೆಯನ್ನು ಬಿಸಿ ಆಗಲಿಕ್ಕೆ ಇಡುವ. ಇಡ್ಲಿ ಪಾತ್ರೆಗೆ ನೀರೆಲ್ಲ ಹಾಕಿದ್ದೇನೆ. ಅದರ ಮೇಲಿಂದ ಒಂದು ತುಂಡು ಬಾಳೆಲೆ ಇಟ್ಟರೆ ಆಯಿತು. ಹಾಗೆ ಉಪ್ಪಳಿಗನ ಎಲೆಯನ್ನೆಲ್ಲ ಚಂದ ಒರೆಸಬೇಕು, ಎರಡು ಸೈಡ್ ಕೂಡ ಒರೆಸಬೇಕು. ಅದರ ಸ್ವಲ್ಪ ನೀರ ಪಸೆ ಇರುವುದೆಲ್ಲ ಹೋಗಲಿ ಆಚೆ.
ಹಾಗೆ ಗ್ರೈಂಡ್ ಮಾಡಿದ ಅಕ್ಕಿ ಹಿಟ್ಟು ಚಂದ ದಪ್ಪಕ್ಕೆ ಗ್ರೈಂಡ್ ಮಾಡಿದ್ದೇನೆ, ಜಾಸ್ತಿ ನೀರು ಹಾಕಲಿಲ್ಲ. ಇಷ್ಟು ದಪ್ಪ ಬೇಕದು. ಬೇಕಿದ್ರೆ ಸ್ವಲ್ಪ ನೀರು ಮಾಡ್ಬೋದು, ಜಾಸ್ತಿ ನೀರು ಮಾಡಿದರೆ ನಮಗೆ ಈ Genasale ಎಲ್ಲ ಕಟ್ಟು ಕಟ್ಟಾಗ್ತದೆ. ನೋಡಿ, ಒಂದು ಸೌಟಲ್ಲಿ ಹೀಗೆ ಸ್ಪ್ರೆಡ್ ಮಾಡಿದರೆ ಆಯ್ತು. ಅದನ್ನು ಉಪ್ಪಳಿಗೆನ ಎಲೆಯಲ್ಲಿ ಸ್ಪ್ರೆಡ್ ಮಾಡೋದು ರೌಂಡಿಗೆ ದೋಸೆ ಎರೆದಾಗೆ. ಎಲ್ಲವನ್ನು ಅದೇ ರೀತಿ ಮಾಡಿಡುವ. ಒಂದು 10-12 Genasale ಆದೀತು ಇದರಲ್ಲಿ. ಬೇಕಿದ್ರೆ ಸ್ವಲ್ಪ ತೆಳು ಮಾಡ್ಬೋದು, ದಪ್ಪ ಇದ್ದರೂ ತೊಂದರೆ ಇಲ್ಲ, ಚೆಂದ ಬೇಯ್ತದೆ ಅದು. ಒಂದು ಕಾಲು ಗಂಟೆ 20 ನಿಮಿಷ ಬೇಯಿಸಲಿಕ್ಕಿದೆ, ಅಷ್ಟಾಗುವ ಚೆಂದ ಬೇಯ್ತದೆ ಅದು. ಇವಾಗ ಮಿಕ್ಸ್ ಮಾಡಿಕೊಳ್ಳುವ. ಕಾಯಿ ಸುಳಿ ಹಾಗೆ ಬೆಲ್ಲ ಇವಾಗ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸ್ಪ್ರೆಡ್ ಮಾಡಿದ Genasale ಹಿಟ್ಟಿಗೆ, ಅಂದರೆ ಸ್ಪ್ರೆಡ್ ಮಾಡಿಟ್ಟಿದ್ದೇವಲ್ಲ ಉಪ್ಪಳಿಗೆನ ಎಲೆಯಲ್ಲಿ, ಅದಕ್ಕೆ ಒಂದು ಸೈಡ್ಗೆ ಈ ರೀತಿಯಾಗಿ ಬೆಲ್ಲ ಸುಳಿಯನ್ನು ಹಾಕ್ಕೊಂಡ್ರೆ ಆಯಿತು. ಎರಡು ಸೈಡಿಗೆ ಹಾಕೋದು ಬೇಡ, ಒಂದು ಸೈಡ್ಗೆ ಮಾತ್ರ ಹಾಕಿದರೆ ಆಯಿತು. ಎಲ್ಲದಕ್ಕೂ ಹಾಕುವ. ನೋಡಿ, ಒಂದು ಸೈಡಿಂದ ಹೀಗೆ ಮಡಚಿದ್ರೆ ಆಯಿತು. ಹಾಗೆ ಇಡ್ಲಿ ಪಾತ್ರೆ ಬಿಸಿಯಾಗಿ ಚಂದ ಸೆಕೆ ಬರ್ತಾ ಉಂಟು, ಅದರಲ್ಲಿ ಒಂದೊಂದು ಇಟ್ಟರೆ ಆಯ್ತು ಈ ಮಡಚಿದ್ದನ್ನೆಲ್ಲ. ಇದೆಂತ ಇಲ್ಲ, ಬಾಳೆಲೆ ಇಲ್ಲದಕ್ಕೊಂದು ಉಪ್ಪಳಿಗೆನ ಎಲೆಯಲ್ಲಿ ಮಾಡಲಿಕ್ಕೆ ಆಗ್ತದೆ ಅಂತ ಒಂದು ವಿಡಿಯೋ ಮಾಡಿದೆ ಅಷ್ಟೇ. ಉಪ್ಪಳಿಗೆನ ಎಲೆಯಲ್ಲಿ ಅಡ್ಡ ವಾಸನೆ ಎಲ್ಲ ಎಂತ ಬರುವುದಿಲ್ಲ, ಎಂತ ವಾಸನೆ ಇಲ್ಲ ಅದಕ್ಕೆ. ಅಂದರೆ ಬಾಳೆಲೆಯಲ್ಲಿ ಆದರೆ ಬಾಳೆಲೆಯದ್ದು ಒಂದು ಪರಿಮಳ ಉಂಟು, ಇದರಲ್ಲಿ ಆ ಪರಿಮಳ ಎಂತ ಇಲ್ಲ. ನೋಡಿ, ಎಲ್ಲ ಇದೇ ರೀತಿಯಾಗಿ ಮಡಚಿಡುವ ನಾವು. 20 ನಿಮಿಷ ಎಲ್ಲ ಬೇಯಿಸಬೇಕು ಚಂದಕ್ಕೆ. ನೋಡಿ, ಇನ್ನೊಂದು 4 ಉಂಟು, ಅದನ್ನು ಅದೇ ರೀತಿಯಾಗಿ ಮಡಚಿಡುವ. ಕಾಯಿ ಸುಳಿ ಅದಕ್ಕಿಂತ ಹೊರಗೆ ಬಂದರೆ ಅದು ಚಂದ ಬೆಂದು ಸಿಕ್ಕುವುದಿಲ್ಲ, ಅಲ್ಲೆಲ್ಲ ನಮಗೆ ಸರಿ ಅದು ಎಲೆಯಿಂದ ತೆಗಿಲಿಕ್ಕೆ ಬರುವುದಿಲ್ಲ. ಹಾಗೆ ಹಿಟ್ಟು ಸೈಡಿಂದೆಲ್ಲ ಹಿಟ್ಟು ಕವರ್ ಆಗಬೇಕು, ಮಧ್ಯದಲ್ಲಿ ಮಾತ್ರ ಬೆಲ್ಲ ಸುಳಿ. ನೋಡಿ, ಚಂದ ನೀರು ಬಿಸಿಯಾಗಿ ಸೆಕೆ ಬರ್ತಾ ಉಂಟು. ಹಾಗೆ ಇದನ್ನಿನ್ನು ಮುಚ್ಚುದು ಆಯ್ತಲ್ಲ. ಇನ್ನು ಮುಚ್ಚಿ ಒಂದು 20 ನಿಮಿಷ ಬೇಯಲಿ. 20 ನಿಮಿಷ ಕಳೆದು ನೋಡುವ. ಮೀಡಿಯಮ್ ಉರಿಯಲ್ಲಿದೆ, ಹಾಗೆ ಬೇಯಲಿಕ್ಕೆ ಆಯ್ತು. ಇವಾಗ ತೆಗೆಯುವ ಮೆಲ್ಲಗೆ ಮುಚ್ಚಳ. ಒಂದು 10 ನಿಮಿಷ ಅದು ಅದರ ಸೆಕೆಲ್ಲ ಹೋಗಬೇಕು, ಆಮೇಲೆ ತೆಗೆಯುವುದು. ಒಂದು 2 ಸ್ಯಾಂಪಲ್ ತೆಗೆದು ನೋಡುವ ಹೇಗೆ ಆಗಿದೆ ಅಂತ ಹೇಳಿ, ಆಮೇಲೆ ಮತ್ತೆ ತೆಗೆಯುವ. 2 ಸಾಕು ಇವಾಗ.
ಎಳತೆಲೆ ಆದರೆ ಚಂದ ಬರ್ತದೆ ತೆಗಿಲಿಕ್ಕೆ. ನೋಡಿ, ಉಪ್ಪಳಿಗೆನ ಎಲೆಯಿಂದ ಚಂದ ಬಿಟ್ಟು ಬರ್ತದೆ, ತೊಂದರೆ ಇಲ್ಲ. ಬಾಳೆಲೆ ಇಲ್ಲ ಅಂತಾದರೂ ಮಾಡ್ಬೋದು Genasale, ಚಂದ ಬಂದಿದೆ, ತೊಂದರೆ ಇಲ್ಲ. ಮತ್ತೆ ಸ್ವಲ್ಪ ಕಟ್ಟಾದರೂ ಏನು ತೊಂದರೆ ಇಲ್ಲ, ರುಚಿಗೇನು ವ್ಯತ್ಯಾಸ ಇಲ್ಲ, ರುಚಿ ಚಂದ ಇರ್ತದೆ. ಹಾಗಾಗಿ ಒಂದು ಎರಡೆಲ್ಲ ಕಟ್ಟಾಯಿತು ಅಂತ ಮಂಡೆ ಬಿಸಿ ಮಾಡಲಿಕ್ಕೆ ಏನಿಲ್ಲ.
ಉಪ್ಪಳಿಗನ ಎಲೆಯಲ್ಲಿ ಮಾಡಿದ Genasale ರೆಡಿಯಾಗಿದೆ. ಅಂದರೆ ಬಾಳೆಲೆ ಇಲ್ಲದಿದ್ದರೆ ಈ ರೀತಿಯಾಗಿ ಮಾಡ್ಬೋದು ಅಂತ ಹೇಳಿ ನಾನೊಂದು ತೋರಿಸಿದ್ದಷ್ಟೆ. ಹಾಗೆ ಬಾಳೆಲೆ ಇಲ್ಲ ಅಂತಾದರೆ ಉಪ್ಪಳಿಗನ ಎಲೆಯಲ್ಲಿ Genasale ಮಾಡ್ಬೋದು, ಒಳ್ಳೆಯದಾಗ್ತದೆ. ಮಾತ್ರ ಎಳತೆಲೆಯಲ್ಲಿ ಮಾಡಿ, ಬೆಳೆದ ಎಲೆಯಲ್ಲಿ ಆದರೆ ಎಲ್ಲ ಕಟ್ಟು ಕಟ್ಟಾಗ್ತದೆ. ಅದೊಂದು ಮೂರು ನಾಲ್ಕೆಲ್ಲ ಕಟ್ಟಾಗಿ ಹೋಯಿತು, ತೊಂದರೆ ಇಲ್ಲ. ಆದರೆ ಟೇಸ್ಟಿಗೇನು ತೊಂದರೆ ಇಲ್ಲ, ತುಂಡಾದರೂ ಟೇಸ್ಟ್ ಒಳ್ಳೆಯದಾಗ್ತದೆ. ಕಾಯಿ ಸುಳಿಯದ್ದು ಅಂದರೆ ಬೆಲ್ಲ ಸುಳಿಯದ್ದು Genasale ಉಂಟಲ್ಲ, ಭಾರಿ ಒಳ್ಳೆಯದು, ಭಾರಿ ಒಳ್ಳೆ ಉಂಟಲ್ಲ,
ಸೂಪರ್.
ಫಸ್ಟ್ ಕ್ಲಾಸ್ ಉಂಟು. ಹಾಗೆ ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಬಾಳೆಲೆ ಇಲ್ಲ ಅಂತಾದರೆ Genasale ಮಾಡ್ಬೋದು, ಉಪ್ಪಳಿಗೆನ ಎಲೆ ಇದ್ದರೆ ಸಾಕು. ಚಂದ ಒಂದು ಕಾಲು ಗಂಟೆ 20 ನಿಮಿಷ ಬೇಯಿಸಿದರೆ ಆಯಿತು, ಫಸ್ಟ್ ಕ್ಲಾಸ್ ಆಗ್ತದೆ. ಹಾಗೆ ನೋಡಿ, ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಇದುವರೆಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಯಾವ ರೀತಿ ಆಗಿದೆ ಅಂತೇಳಿ. ಮುಂದೆ ಇನ್ನೊಂದು ವಿಡಿಯೋ. ನಮಸ್ಕಾರ.